No, one. No, no. What? <laughs> വർ <laughs> വകു ಬಸವಡ ಪಾಟೀಲ್ ಯತ್ನಾಳ್ ಅವರು ಇವತ್ತಿನ ದಿನ ಅವರು ಪಂಚಮಸಾಲಿ ಸಮಾಜಕ್ಕೆ ಸೇರಿದವರಾಗಿರ್ಬೋದು ಆದರೆ ಅವರು ಎಲ್ಲ ಜಾತಿ ಧರ್ಮದವರ ಜೊತೆ ಬೆರ್ತಂಥ ವ್ಯಕ್ತಿ ಮಹಾನ್ ನಾಯಕರವರು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ನಮ್ಮ ಹಿಂದೂಸ್ತಾನದಲ್ಲಿ ಅವರಂಥ ನಾಯಕರ ಅವಶ್ಯಕತೆ ಅದ ಇವತ್ತು ನಮ್ಮ ಹಿಂದೂ ಧರ್ಮ ಉಳಿಬೇಕಾದ್ರೆ ನಮ್ಮ ಸಮತನ ಧರ್ಮ ಉಳಿಬೇಕಂದ್ರೆ ಇಂಥ ಬಸವನಗೌಡ ಪಾಟೀಲ್ ಎತ್ತಾಳಂಥವ್ರು ಭಾಳ ಅವಶ್ಯಕತೆ ಆದ ಅದಕ್ಕೆ ಇಂಥ ಹಿರಿಯ ನಾಯಕರನ್ನು ಇವತ್ತು ಇವತ್ತು ಭಾರತೀಯ ಜನತಾ ಪಕ್ಷ ಉಚ್ಚಾಟನೆ ಮಾಡುವ ಮುಖಾಂತರ ಇಡೀ ಹಿಂದೂ ಹಿಂದೂ ಎಲ್ಲ ಹಿಂದೂ ಅನುವಾಯಿಗಳಿಗೆ ಒಂದು ಮಾಡಿದಂಥ ದೊಡ್ಡ ಅಘೋರ ಅನ್ಯಾಯ ಅಂತ ಈ ಒಂದು ಈ ಪ್ರತಿಭಟನೆ ಮೂಲಕ ನಾ ಹೇಳೋಕ್ಕೆ ಇಚ್ಛೆ ಮಾಡ್ತೀನಿ ಬಂಧುಗಳೇ ಇವರು ಬರೇ ಸಾಲಿಗೆ ಸೇರಿದಂಥ ನಾಯಕರಲ್ಲ ಇಡೀ ಹಿಂದೂ ಧರ್ಮಕ್ಕೆ ಸೇರಿದಂಥ ನಾಯಕರು ಬಸಗೌಡ ಪಾಟೀಲ್ ಅಂತ ಹೇಳಿ ಈ ಒಂದು ಎಚ್ಚರಿಕೆ ಗಂಟೆಯನ್ನು ಬಸವನಾಡು ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಇವತ್ತು ಯಾವುದೇ ಪಕ್ಷದಲ್ಲಿ ಅಲ್ಲಿ ನಮ್ಮ ನಾಯಕರಿಗೆ ಈ ರೀತಿ ಅವಮಾನ ಆದರೆ ನಾವು ಸಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲ ಇಂಥ ನಾಯಕರು ಭಾಳ ಅವಶ್ಯಕತೆ ಅದಂತೇಳಿ ಈ ಸಭೆ ಮೂಲಕ ತಮಗೆ ತಿಳಿಯಲು ಪಡಿಸುತ್ತೇನೆ ವಿಶ್ವಗುರು ಅಪ್ಪ ಬಸವಣ್ಣವರನ್ನ ಏನು ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಈ ಈ ಹೋರಾಟದ ಸಭೆಯನ್ನು ಉದ್ದೇಶಿಸಿ ಒಂದು ಮಾತು ಹೇಳಲು ಬಯಸ್ತೀನಿ ಏನಪ್ಪ ಅಂತಂದರೆ ನೀವೇನು ಕುಟುಂಬ ರಾಜಕಾರಣ ಮಾಡ್ತಾ ಇರೋಂಥ ಯಡಿಯೂರಪ್ಪನವ್ರಿಗೆ ಫಸ್ಟ್ ಧಿಕ್ಕಾರ ತಿಳಿಸ್ಬೇಕು ನಾವು ಹಿಂದೂಪರ ಸಂಘಟನೆಗಳು ಎಲ್ಲ ಸಂಘಟನೆಗಳನ್ನ ಕೂಡಿ ಯಾಕಂತಂದ್ರೆ ಅವ್ರಿಗೆ ಮಗ ಮುಖ್ಯ ಅಷ್ಟೇ ಸಮಾಜ ಮುಖ್ಯ ಅಲ್ಲ ದೇಶ ಮುಖ್ಯ ಅಲ್ಲ ಯಾರು ಮತದಾರ ಮುಖ್ಯ ಅಲ್ಲ ಯಾರ ಕಾರ್ಯಕರ್ತರ ಮುಖ್ಯ ಅಲ್ಲ ಅವರಿಗೆ ಅವ್ರ ಅಷ್ಟೇ ಮುಖ್ಯ ಅವ್ರ ಕುಟುಂಬ ಅಷ್ಟೇ ಮುಖ್ಯ ಅವರಿಗೆ ಯಾಕಂತಂದ್ರೆ ನೋಡಿರಿ ಬಸನಗೌಡ ಏನು ಅನ್ಯಾಯ ಮಾಡ್ಯಾರ ಏನು ಅವರು ಪಾರ್ಟಿ ವಿರುದ್ಧ ಮಾತಾಡ್ಯಾರ ಏನಿಲ್ಲ ವ್ಯಕ್ತಿ ವಿರುದ್ಧ ಮಾತಾಡ್ಯಾರ ಅವರು ಪಾರ್ಟಿ ಸಲುವಾಗಿ ದುಡದಾರ ಮಕ್ಕಳಿ ಅವರೆಲ್ಲ ನೋಡು ಅವ್ರು ಯೂಸ್ ತಗೊಂಡ್ರು ಎಂ ಪಿ ಎಲೆಕ್ಷನ್ಗಿಂತ ಮುಂಚೆನೇ ಬೇಕಾದ್ರೆ ಅವ್ರು ಹೊರಗೆ ಹಾಕ್ಬೋದಾಗಿತ್ತಲ್ಲ ಅವಾಗ ಹಾಕ್ಲಿಲ್ಲ ಯಾಕೆ ಹಾಕ್ಲಿಲ್ಲ ನೀವು ಮತ್ತೆ ಈ ಬೈ ಇಲೆಕ್ಷನ್ ಮಾಡಿದ್ರಿ ಅವಾಗೆಲ್ಲ ಎಲ್ಲಾಕ ಬಸ್ನ ಕೊಡ್ರಿ ಆದ್ರೆ ಅವಾಗ ಉಚ್ಚಾಟನೆ ಮಾಡಲಿಲ್ಲ ಅವ್ರನ್ನೆಲ್ಲ ನಿಮ್ಮ ಕೆಲಸ ಯೂಸ್ ಮಾಡಿಕೊಂಡು ಈ ಸದ್ದ ಅವ್ರನ್ನ ಉಚ್ಚಾಟನೆ ಮಾಡ್ತಾರೆ ಅಂತಂದ್ರೆ ನಿಮ್ಮಂಥ ಮೂರ್ಖರೇ ಯಾರೂ ಇಲ್ಲ ನೀವು ಕೂಡಲೇ ಅವ್ರಿಗೆ ಕ್ಷಮೆ ಆಚರಣೆ ಮಾಡಿ ಅವ್ರನ್ನ ಹೊಳ್ಳಿ ಪಾರ್ಟಿಗೆ ಜಾಯಿನ್ ಮಾಡ್ಕೋಬೇಕು ಇಲ್ಲ ಅಂತಂದ್ರೆ ದೇಶಾದ್ಯಂತ ನಾವೆಲ್ಲ ಹಿಂದೂಪರ ಸಂಘಟನೆಗಳು ರೋಡಿಗಿಳಿದು ಹೋರಾಟ ಮಾಡ್ತೇವೆ ಎಲ್ಲಿ ಬಿ ಜೆ ಪಿ ಓಡ್ಕೊಳ್ಳೋಕ್ಕೆ ಬಂದ್ರೆ ತೋಂಡ್ ಎಂದಿರ್ತೇವೆ ಅಂತೇಳಿ ನಾನು ಮಾತು ಮುಗಿಸ್ತೀನಿ ಶ್ರೀಕಾಂತ್ ಕೊಟ್ಟರು ಶೆಟ್ಟಿ ಬಸವರಿ ಇಲ್ಲಿ ಒಂದು ನಮ್ಮ ಸಮಾಜದ ಅಂದ್ರೆ ಸಂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬೆಳೀತಾನೆ ಅಂತೇಳಿ ಯಾಕಂದರೆ ಯಡಿಯೂರಪ್ಪರ ತಮ್ಮ ಮಕ್ಕಳನ್ನ ಬೆಳೆಸೋಕೆ ಅವರೆಲ್ಲ ಕಾಣಿರೋದ್ರೆ ನಮ್ಮ ಸಮಾಜದವರು ಯಾರೇ ಬೆಳೀತಿದ್ರೆ ಅವ್ರನ್ನ ಹಿನ್ನೆಲೆಯಾಗಿ ಕಾಲಿಳು ಅಂತ ಒಂದು ಸಂಸ್ಕೃತಿ ಎಲ್ಲಿ ಇದ್ರೆ ಅದು ಯಡಿಯೂರಪ್ಪನ ಮನೆತನದಲ್ಲಿದೆ ಆದ ಕಾರಣ ಬಿಜಾಪುರ ಅಲ್ಲ ಇದು ನಮ್ಮ ಇಡೀ ಕರ್ನಾಟಕದ ಒಂದು ಸಮಾಜಕ್ಕೆ ಬೆಳ ಬೆಳೆಸಿಕೊಡ್ಲಾದಂಥ ಒಂದು ವ್ಯವಸ್ಥೆ ಪಿತುರಿ ಅನ್ನು ಈ ಯಡಿಯೂರಪ್ಪನ ಪಂಬಲಿ ನಡೆದದ ಮತ್ತು ಅವ್ನು ಹಿಂದಿದ್ದಂಥ ಒಂದು ನಾಲ್ಕೈದು ಮಂದಿ ಶಾಸಕರಾದ್ರೆ ಅವ್ರು ಹಿಂದೆ ಫಾಲೋವರ್ಸ್ ಯಾವುದೇ ಪರಿಸ್ಥಿತಿ ಒಳಗೆ ಈ ಉತ್ತರ ಕರ್ನಾಟಕದ ಹುಲಿ ಅಂದರೆ ಬಸವನಗೌಡ ಯತ್ನಾಳ ಇಂಥವ್ರನ್ನ ತಾಯಿ ತಾಯಿಷ್ಟು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವಂಥ ಒಂದು ಅವಸ್ಥೆ ಇದ್ದಾಗ ಇವ್ರನ್ನ ಮೂರನೇ ಸರ ಯಾಕಂದ್ರೆ ಇಡೀ ನಮ್ಮ ಕರ್ನಾಟಕದೊಳಗೆ ಇತಿಹಾಸದೊಳಗೆ ಮೂರನೇ ಸರ ಒಂದು ಪಕ್ಷ ಬಿಟ್ಟು ಹೊರಗೆ ಹಾಕೋದು ಯಾರೇ ಇದ್ದರೂ ಅದು ಬಸುನಗೂಡ ಹತ್ನಾಳನ್ನೇ ಮಾತ್ರ ಟಾರ್ಗೆಟ್ ಮಾಡ್ಯಾರ ಅವರು ಹೀಗಾಗಿ ಇಂಥ ನಮ್ಮ ಸಮಾಜದವ್ರನ್ನ ಯಾರಿಗೂ ಬೇಯಿಸ್ಕೊಡೋಲ್ಲ ಪಕ್ಷಕ್ಕೂ ಡ್ಯಾಮೇಜ್ ಹಾಕ್ಯದ ಮುಂದಿನ ಸರ ಬರಬೇಕಾದ್ರೆ ಬಿ ಜೆ ಪಿ ಯಾರೇ ಏನೇ ಮಾಡಬೇಕಾದ್ರು ಬಸನುಗೂಡೂ ಹೊರಗೆ ಹಾಕಿದ್ರಂದ್ರೆ ಈ ಪಕ್ಷನೇ ನಾ ನಾಶಕ್ಕೆ ಅಂತ ಹೇಳಿ ನಮ್ಮ ಅಭಿಪ್ರಾಯ ಹಿಂದೂ ಧರ್ಮ ಉಳಿಬೇಕು ನಮ್ಮ ಸನಾತನ ಧರ್ಮ ಉಳಿಬೇಕಪ್ಪ ಅಂತಂದ್ರೆ ವ್ಯಕ್ತಿಗಳು ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇರ್ಬೇಕಂತ ಅನಿವಾರ್ಯತೆ ಇದೆ ಆದ ಕಾರಣ ಇವತ್ತ ಯಾವುದೇ ಪಕ್ಷದ ಯಾವುದೇ ನಾಯಕರು ಇರಲಿ ನಮ್ಮ ಇಂಥ ರಾಷ್ಟ್ರ ಭಕ್ತರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವ ಮುಖಾಂತರ ಇವತ್ತೊಬ್ಬ ಸನ್ಮಾನ್ಯ ಬಸವಗೌಡ ಪಾಟೀಲ ಎಂತ ಅಷ್ಟೇ ನ್ಯಾಯಿದು ಇಡೀ ನಮ್ಮ ಹಿಂದೂ ಧರ್ಮದ ಹಿರಿಯರಿಗೆ ಇಡೀ ರಾಷ್ಟ್ರದ ಜನರಿಗೆ ಒಂದು ಎಣ್ಣೆಗೆದ ಬಂಧುಗಳಿಗೆ ಸಭೆ ಹೇಳಕ್ಕೆ ಬಯಸ್ತೀನಿ ನಾನು ಅದಕ್ಕೆ ದಯವಿಟ್ಟು ಇವತ್ತು ಅಂತ ಒಬ್ಬ ನಾಯಕರನ್ನ ಹಿರಿಯ ನಾಯಕರನ್ನ ಕಡೆಗಣಿಸಿದ್ದಕ್ಕಾಗಿ ಇವತ್ತು ಬಸವಣ್ಣ ಬಾಗಿ ಹೊಡಿಯಲ್ಲಿ ಎಲ್ಲ ಧರ್ಮದ ಯುವಕರು ಎಲ್ಲ ಹಿಂದೂ ಧರ್ಮದ ಯುವಕರು ಪಾಲ್ಗೊಂಡು ಅವರು ಪುನಃ ಪಚ್ಚೆ ತಗೋಬೇಕಂತ ಹೇಳಿ ನಾವು ಎಲ್ಲ ಏನು ಆಚೆ ಇಟ್ಟಿರಿ ಅದು ಈಡೇರಿಸಬೇಕಂತ ಹೇಳಿ ಅವರಿಗೆ ಎಚ್ಚರಿಕೆ ಗಟ್ಟಿಯಾಗಿ ಹೇಳಿ ನನ್ನ ಎರಡು ನೆನದು ಇವತ್ತಿನ ದಿನ ಬಸವನಗೌಡ್ರನ್ನ ನೀವು ಹೊರಗೆ ಹಾಕಿರಿ ಯಡಿಯೂರಪ್ಪ ಸಾಹೇಬ್ರೆ ನಿಮ್ಮ ಮನೆ ಮುಂದೆ ಬಂದು ಕಾಯ್ ನಿಂತು ಜನ ಎಷ್ಟು ಜನ ಕಾಯ್ ನಿಂತಿದ್ರು ನಿಮಗೆ ಅದು ಗೊತ್ತಿಲ್ಲ ನಿಮಗೆ ಆದರೆ ಇವತ್ತು ನೀವು ಬಿ ಜೆ ಪಿ ಪಕ್ಷಕ್ಕೆ ಮೋ ಬಿ ಜೆ ಪಿ ಪಕ್ಷದಾಗ ನೀವು ಇದ್ಕೊಂಡು ಬಿ ಜೆ ಪಿ ಜನರಿಗೆ ಮೋಸ ಮಾಡಿರಿ ಸೈಕಲ್ ಮ್ಯಾಗ ನೀವು ಒಬ್ಬರೇ ಅಡ್ಡಾಡಿಲ್ಲ ಎಲ್ಲ ಜನ ಮಾಡಿರಿ ಬಾಗೇಡಿ ತಾಲೂಕದಾಗೆ ಅನಂತಕುಮಾರ್ ಸಾಹೇಬ್ರ್ ಬಂದು ಇಲ್ಲೇ ಇದ್ದರು ಅವ್ರಿಗೆಲ್ಲರಿಗೆ ಅನುಕೂಲ ಅನುಕೂಲ ಆಗಿ ಮಾಡ್ಕೊಂಡು ನೀವೆಲ್ಲ ಅನುಕೂಲ ಮಾಡಿಕೊಂಡು ಈಗ ಬಸವನಗೌಡ್ರನ್ನ ಹೊರಗೆ ಹಾಕಿದ್ದು ನಿಮಗೆ ದೊಡ್ಡ ತಪ್ಪು ಮತ್ತು ಇನ್ನೊಂದು ಈಗ ಇವ್ರನ್ನ ಹೊರಗೆ ಹಾಕಿರಲ್ಲ ಯಾರು ಬಸವಣ್ಣ ಬಾಗೇವಾಡಿ ಒಳಗೆ ಬಂದು ಬಸವಣ್ಣಗೆ ದರ್ಶನ ತೊಗೊಂಡು ಹೋಗಿರಿ ಅದು ಗೊತ್ತಿಲ್ಲ ನಿಮಗೆ ಬಸವಣ್ಣನ ಜನ್ಮಸ್ಥಳ ಐತೆ ಅನ್ನೋದು ಗೊತ್ತೈತಿ ಬಸವ ಅಣ್ಣ ಬಸವಣ್ಣ ಹೇಳಿ ನೀವು ಮಾತಾಡ್ತೀರಿ ಆದ್ರೆ ಬಸವಣ್ಣನ ಇದಕ್ಕೆ ಬಂದಿಲ್ಲ ನೀವು ಯಾರು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ やばい